ಏಕಮೇವಾದ್ವಿತೀಯಂ.
ಅನುಭವ 5ನೇ ಸ್ಟೆಪ್ಗೆ ಬಂದಾಗ ಅದು ಇನ್ನೂ ಟೈಮಿಂಗ್ಸ್ ಜಾಸ್ತಿ, ಬಟ್ ಆದರೂ ನನಗೆ ತುಂಬ ಈಸಿ ಆಗೋಯಿತು. ಟೈಮಿಂಗ್ಸ್ ಜಾಸ್ತಿ ಇದ್ರೂ ಕೂಡ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಬಂತಲ್ವ, ನನಗೆ ಅದು ತುಂಬ ಈಸಿ ಆಗೋಯಿತು. ಆ 5ನೇ ಸ್ಟೆಪ್ಪು ನನಗೆ 4ನೇ ಸ್ಟೆಪ್ಪಲ್ಲೇ ನನಗೆ ಈ ಅನುಭವಗಳಾಗೋಗ್ಬಿಟ್ಟಿದೆ. 5ನೇ ಸ್ಟೆಪ್ ನಾವು ಸುಮ್ಮನೆ ಮಾಡಿದೆ ಏನೋ ಅಂತ ಆ ಥರ ಫೀಲ್ ಆಯಿತು. ಅಂದರೆ 4ಕ್ಕೆ ನನಗೆ ಈ ಟೋಟಲಿ ಏನು ಚಕ್ರಗಳ ಇದು ಅನುಭವಗಳಿದೆಯೋ ಅದು ನನಗೆ ಸರಾಗವಾಗಿ ಅಲ್ಲಿಗೆ ಬಂದಿರೋ ಅನುಭವಗಳು ನೀಟಾಗಾಯಿತು. ಆಮೇಲೆ ಇನ್ನೊಂದು ಚಕ್ರ ಅಂದರೆ ಎಲ್ಲರೂ ಏನು ಅನ್ಕೊಂತೀವಿ, ಒಂದೊಂದು ಚಕ್ರ ಇರುತ್ತೇನೋ ಅದು ಹಿಂಗೆ, ಅದಾಗಿಲ್ಲ. ಮನುಷ್ಯನ ಜೀವನ ಶೈಲಿ ಬದಲಾವಣೆ ಆದಾಗ ಅದು ಒಳಗಿನ ಚಕ್ರಗಳು ಬದಲಾಯಿಸುತ್ತೆ ನಮ್ಮನ್ನು. ಅದೇ ಚಕ್ರ ಆಕ್ಟಿವೇಟ್ ಅಂತ ಅನ್ಕೋಬೇಕು. ಕೆಲವರು ಚಕ್ರ ಆಕ್ಟಿವೇಟ್ ಏನಂತ ಇಷ್ಟು 7 ಚಕ್ರಗಳಿದೆ, ಒಂದೊಂದು ಚಕ್ರಗಳು ಕಣ್ಮುಂದೆ ಕಾಣಿಸುತ್ತೇನೋ ಅಂತ. ಯಾವ ವ್ಯಕ್ತಿಯ ಜೀವನವನ್ನು ಬದಲಾಯಿಸುತ್ತೋ ಇದೇ ಚಕ್ರ ಮನುಷ್ಯನ. ಇವಾಗ ಎಕ್ಸಾಂಪಲ್ ನಾನು ಹೇಳೋದು, ನನಗೆ 3 ಹೊತ್ತು ನಾನ್ ವೆಜ್ ಬೇಕು, ನನಗೆ ಇವತ್ತು ನೋಡಿ ವಾಕರಿಕೆ ಬರುತ್ತೆ. ಅದರ ಅರ್ಥ ಏನಂದರೆ ಕೆಟ್ಟದನ್ನ ತಳ್ಳಿಬಿಟ್ಟಿದೆ, ಅದಕ್ಕೆ ಅವಕಾಶ ಇಲ್ಲ. ಅದು ಎಲ್ಲೂ ಇವಾಗ ನಿಮಗೆ ಏನು ಹೇಳೋದು, ಅದಕ್ಕೆ ಪಾಸಿಟಿವ್ ಅಷ್ಟೇ ನಿಮಗೆ ಇದಿದೆ, ನೆಗೆಟಿವ್ ನಿಮ್ಗೆ ಎಲ್ಲೂ ಅವಕಾಶ ಇಲ್ಲ. ಹಂಗಾದ್ರೆ ಅರ್ಥ ಏನಂದರೆ ಒಂದು ಚಕ್ರ ಕ್ಲಿಯರ್ ಆಗಿದೆ. ಈ ಚಕ್ರ ಅನುಭವ ಅಂದರೆ ಹಿಂಗೆ. ಕೆಲವರು ತುಂಬ ಜನ ನನಗೆ ಕೇಳಿರೋ ಚಕ್ರ ಅಂದರೆ ಇಮಿಡಿಯೇಟಾಗಿ ಕೂತ್ಕೋಬೇಕು, ಅದನ್ನ ಮಾಡಬೇಕು, ನನಗೆ ಅದಾಗಲಿಲ್ಲ ಇದಾಗಲಿಲ್ಲ ಹಾಗೆ ಹೀಗೆ ಅಂತ. ಯಾವುದೇ ಕಾರಣಕ್ಕೆ ಕೆಲವು ಒಂದೊಂದು ವ್ಯಕ್ತಿ ಮೇಲೆ ಬದಲಾವಣೆ ಆಗುತ್ತೆ, ಕೆಲವ್ರಿಗೆ ಇನ್ನೊಂದು ಅನುಭವಗಳಾಗುತ್ತೆ, ಹಾಗೆ ಆಗುತ್ತೆ. ಆದರೆ ಬೇಕಾಗಿರೋ ನಿಜವಾದ ಬದಲಾವಣೆ ಅಂದರೆ ಇದೆ. ಮನುಷ್ಯನಲ್ಲಿರುವಂಥ ಕೆಟ್ಟ ಗುಣಗಳನ್ನ ಯಾವಾಗ ಹೊರಗಡೆ ತಳ್ಳಲ್ಪಡುತ್ತೋ ಇದೇ ಅನುಭವ ಮನುಷ್ಯನಿಗೆ ಬೇಕಾಗಿರೋದು. ಮನುಷ್ಯ ಅನ್ನೋನು ದೈವ ಸ್ವರೂಪಿ, ಇವನು ರಾಕ್ಷಸ ಅಲ್ಲ. ಆದರೆ ಈಗಿನ ಕಾಲಘಟ್ಟದಲ್ಲಿ ಜನ ನರರಾಕ್ಷಸನ ವರ್ತನೆ, ಮನುಷ್ಯನ ವರ್ತನೆ ಇರೋದೇ ನರರಾಕ್ಷಸ. ಆದರೆ ನಾವು ನರ ರಾಕ್ಷಸರಲ್ಲ, ನರ ಮನುಷ್ಯರು. ನಾವು ಮನುಷ್ಯರ ಥರ ಇದು ಮಾಡ್ಬೇಕು. ಇವತ್ತು ನೋಡಿ, ನಾನಿವತ್ತು ಜಾಸ್ತಿ ಪ್ರಕೃತಿ ಮಧ್ಯೆಯಲ್ಲೇ ಇರೋದು. ಯಾಕೆ ಪ್ರಕೃತಿ ಮಧ್ಯೆ? ಪ್ರಕೃತಿ ಎಲ್ಲರನ್ನೂ ಸೇರಿಸಲ್ಲ, ಹೊರಗಡೆ ತಳ್ಳಲ್ಪಡುತ್ತೆ. ಯಾಕಂದ್ರೆ ಪ್ರಕೃತಿ ಶುದ್ಧ, ಅದು ದೈವ ಸ್ವರೂಪಿ ಪ್ರಕೃತಿ. ಇರೋವಂಥ ಕಾಯಿಲೆಗಳೇನಾರು ಇದ್ರೆ ಕಾಯಿಲೆಗಳನ್ನು ತೆಗೆಯುತ್ತೆ, ಮನುಷ್ಯನಿಗೆ ಮನಸ್ಸಿಗೆ ಮುದ ಕೊಡುತ್ತೆ. ಇವೆಲ್ಲ ಸೇರ್ಸಲ್ಲ. ಇದು ಏನು ಬೇಕಾದ್ರೆ ಸೇರಿಸ್ಬೋದು, ಮನುಷ್ಯರು ಬೇಕಾದ್ರೆ ಸೇರಿಸ್ಬೋದೇನೋ ಕೆಲವ್ರನ್ನ ಮನುಷ್ಯರ ಜೊತೆ. ಆದರೆ ಪ್ರಕೃತಿ ಎಲ್ಲರನ್ನೂ ಸೇರಿಸಲ್ಲ, ಹೊರಗಡೆ ಇಡುತ್ತೆ. ಎಕ್ಸಾಂಪಲ್, ಒಂದು ಮಳೆ ಹೊಡೆದು ನೀರು ಗಲೀಜಾಗಿ ಹರ್ಕೊಂಡ್ ಬರ್ತಾ ಇರುತ್ತೆ, ಫುಲ್ ಗಲೀಜಿರುತ್ತೆ. ಆ ಒಂದು ಕೆರೆ ಇರುತ್ತೆ, ಆ ಕೆರೆಗೆ ಬಂದಿದ ತಕ್ಷಣ ಒಂದು ಕಡೆ ಸ್ಟೋರ್ ಆಗುತ್ತೆ, ಒಂದು ಕಡೆ ಫುಲ್ ಸ್ಟೋರ್ ಆಗುತ್ತೆ. ಏನು ನೀರೆಲ್ಲ, ಒಳ್ಳೆ ನೀರು ಕೆಟ್ಟ ನೀರು ಎಲ್ಲ ಸ್ಟೋರ್ ಆಗುತ್ತೆ. ಟೈಮ್ ತಗೊಳುತ್ತೆ 2ರಿಂದ 3 ದಿನ. ತಗೊಂಡು ಏನು ಮಾಡುತ್ತೆ, ಫಿಲ್ಟರ್ ಮಾಡುತ್ತೆ. ಶುದ್ಧ ನೀರನ್ನ ಒಂದು ಕಡೆ ಬಿಡುತ್ತೆ, ಕೊಳಕು ಕಚಡ ಅವು ಇವನ್ನ ಒಂದು ಸೈಡ್ಗಿಡುತ್ತೆ. ಅದು ಸಮುದ್ರ ಆಗಿರಲಿ, ನದಿ ಆಗಿರಲಿ, ಕೆರೆ ಆಗಿರಲಿ, ಎಲ್ಲರೂ ಮಾಡುತ್ತೆ. ಅದರ ಅರ್ಥ ಏನು ಅಂದರೆ ಕೆಟ್ಟದನ್ನ ಸೈಡ್ಗಿಡುತ್ತೆ, ಅದನ್ನ ಯಾವುದು ಪ್ರಕೃತಿ ಸೇರಿಸಲ್ಲ, ಪರಿಶುದ್ಧವಾಗಿದ್ದನ್ನ ಮಾತ್ರ ಸೇರಿಸಲ್ಪಡುತ್ತೆ. ಎಕ್ಸಾಂಪಲ್ ಹಾಗೇನೆ ಮನುಷ್ಯ ಹುಟ್ಟಿದಾಗ ಅವನಲ್ಲಿರೋಂಥ ಎಲ್ಲ ಕೆಟ್ಟ ಕೊಳಕು ಇದು ಎಲ್ಲ ಮನುಷ್ಯನ ಇರುತ್ತೆ. ಹುಟ್ಟಿದಾಗ ಇರಲ್ಲ, ಅವನು ಬೆಳೀತಾ ಬೆಳೀತಾ ಅದನ್ನ ಇದು ಅವನು ಬೆಳೆಯೋ ವಾತಾವರಣ ಅದರಲ್ಲಿ ಅದನ್ನ ಮಾಡ್ಕೊಂಡ್ ಬರ್ತಾನೆ.
ಬಟ್ ಈ ಥರ ನಾವು ಸಮಯ ಬಂದಾಗ ಈ ಥರ ಒಂದು ಒಳ್ಳೆ ಒಳ್ಳೆಯ ಇದ್ರ ಗುರುಗಳ ಇದು ಪಡಿಬೇಕು. ಪಡೆದು ನಾವು ಇದನ್ನ ಮಾಡಿದಾಗ ನಮ್ಮಲ್ಲಿರುವಂಥ ಇದನ್ನ ನಾವು ಇದು ಮಾಡ್ಕೋಬೇಕು. ಇದನ್ನ ಯಾರೋ ದೇವ್ರು ಬಂದು ನಮ್ಮಿಂದ ತೆಗೆಯಲ್ಲ, ನಮ್ಮನ್ನು ನಾವೇ ಇದ್ರೊಳಗೆ ಒಡ್ಕೊಂಡು ನಾವಿದನ್ನ ಶುದ್ಧಿ ಮಾಡ್ಕೋಬೇಕು. ಅನುಭವ ಇದೆ ಇವಾಗ ನಿಮ್ಗೆ ಹೇಳ್ತಾ ಇರೋದು. 1 2 3 3 ಅನುಭವಗಳು. ಇವಾಗ ಟೋಟಲಿ ನಾನು ಒಬ್ಬ ಮನುಷ್ಯನಾಗಿ ಬದಲಾಗಿದ್ದೀನಿ. ನಾನು ನಿಜ ಹೇಳ್ಬೇಕಾದ್ರೆ ಒಂದು ಟೈಮಲ್ಲಿ ನರರಕ್ಷಣೆ ಆಗಿದ್ದೆ ಅಂತ ನನಗದು ಅನುಭವ ಚೆನ್ನಾಗಿದೆ. ಯಾಕಂದರೆ ನಾನು ಅವಾಗ ಡ್ರಿಂಕ್ಸ್ ಮಾಡ್ತಿದ್ದೆ, ಮಾಂಸಗಳು ತಿಂತಿದ್ದೆ, ಇನ್ನೇ ಇವೆಲ್ಲ ಕಾಮನ್ ಏನು ಹೇಳೋದು ನಮಗೆ ಉಪಯೋಗಕ್ಕೆ ಆಗದೆ ಇರೋಂಥ ಇದೆ. ಇವತ್ತು ಇದು ಯಾವುದ್ರ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ. ಇವತ್ತು ನಾನು ಸ್ಟೆಪ್ ಬೈ ಸ್ಟೆಪ್ ಬೇರೆ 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 ಇದಕ್ಕೆ ನಾನು ರೀಚ್ ಆಗಿಬಿಟ್ಟಿದ್ದೀನಿ. ನನ್ನ ಮನಸ್ಸಲ್ಲಿ ಬರೀ ಪಾಸಿಟಿವ್ ಥಿಂಕ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಆಮೇಲೆ ಇನ್ನು ಬೇರೆ ಅನುಭವಗಳು ಏನು ಅಂದರೆ, ನಾನು ಕಣ್ಣು ಮುಚ್ಚಿದ್ರೆ, ನಾನು ಇವಾಗ ಇಲ್ಲಿ ಕೂತೆ ಅಂದರೆ ನನಗೆ ಸುತ್ತಲೂ ಒಂದು ನಿಮಿಷ ಧ್ಯಾನ ಕೂತೆ ಅಂತಂದರೆ ಸುತ್ತಲೂ ನನಗೆ ಬಣ್ಣಗಳು, ಔರಗಳು, ಈ 7 ಬಣ್ಣಗಳು ಒಬ್ಬ ಮನುಷ್ಯನ ದೇಹದಲ್ಲಿ ಇರುತ್ತೆ. ಅದು ಆ ಬಣ್ಣಗಳು ಮನುಷ್ಯನ ಶುದ್ಧವಾಗಿದ್ದರೆ ಮನುಷ್ಯ ಆರೋಗ್ಯವಾಗಿರ್ತಾನೆ ಅಂತ. ಕಣ್ಣು ಮುಚ್ಚಿದ್ರೆ ನನಗೆ ಯಾವ ಥರ ಅನುಭವ ಅಂದರೆ, ಹಿಂಗೆ ಚಕ್ರ ತಿರುಗುತ್ತಲ್ವ, ಹಿಂಗೆ ಚಕ್ರ ಹಿಂಗೆ ತಿರುಗೋ ಚಕ್ರದಲ್ಲಿ ಫ್ಲ್ಯಾಶ್ ಆಗುತ್ತೆ, ಹಿಂಗೆ ಹಿಂಗೆ ಫ್ಲ್ಯಾಶ್ ಆಗಿ ತಿರುಗುತ್ತೆ. ಶ್ರೀಕೃಷ್ಣನ ಕೈಯಲ್ಲಿರೋ ಚಕ್ರ ತಿರುಗಬೇಕಾದ್ರೆ ಹೇಗೆ ಹಿಂಗೆ ತಿರುಗುತ್ತೋ ಆ ಥರ ಫ್ಲ್ಯಾಶ್ ಆಗುತ್ತೆ. ಅಟ್ ಪ್ರೆಸೆಂಟ್ ಇವಾಗ ಕಣ್ಣು ಮುಚ್ಚಿದ್ರು ಕೂಡ ನಂಗೆ ಪ್ರೆಸೆಂಟ್ ಕೂಡ ಅದು ಆ ಅನುಭವ ಆಗುತ್ತೆ. ಆಮೇಲೆ ನಾನು ನದಿನೋ ಇಲ್ಲ ಕೆರೆನೋ, ಕೆರೆ ಹತ್ರ, ಆಮೇಲೆ ಮರಗಳ ಹತ್ರ ಹೋದಾಗ ಕೂಡ ನನಗೆ ಮರ ಕಿವಿ ಇಟ್ಟಾಗ, ಮರಕ್ಕೆ ಹಿಂಗೆ ಕಿವಿ ಇಟ್ಟಾಗ ಮರದಲ್ಲಿರುವಂಥ ಒಂದು ಶಬ್ದಗಳು ಕೇಳಿಸೋಕೆ ಶುರು ಆಗ್ತಿತ್ತು ನನಗೆ. ಅದ್ರ ಒಡೆಯಿಂದ ಶಬ್ದ ಅಂದರೆ ನಾನು 2 ತಿಂಗಳ ಹಿಂದೆ ಬೇಸಿಗೆ ಕಾಲದಲ್ಲಿ ಹಿಂಗೆ ಕಿವಿ ಇಟ್ಟಿದ್ದೀನಿ, ಯಾವ ಇದರಲ್ಲೂ ಇಲ್ಲ. ಅದನ್ನು ಅಬ್ಸರ್ವ್ ಮಾಡಿದೆ, ಇದೇನು ಹೊರಗಿನ ಗಾಳಿನಾ ಇದ ಅಂತಿಲ್ಲ, ಮರದಲ್ಲೇ ಶಬ್ದಗಳು. ಆಮೇಲೆ ಪ್ರಾಣಿ ಪಕ್ಷಿಗಳ ಭಾವನೆಗಳು ಕೂಡ ನನಗೆ ಕೆಲವು ಇವಾಗ ಅರ್ಥ ಆಗಕ್ಕೆ ಶುರು ಆಗಿದೆ. ಮರಗಿಡಗಳದ್ದು ಅಷ್ಟೇ, ಈ ಪ್ರಕೃತಿಯ ಭಾವನೆಗಳೇ ಅರ್ಥ ಆಗಕ್ಕೆ ಶುರು ಆಗಿದೆ. ಅಂದರೆ ಪ್ರಕೃತಿ ಏನು ಯೋಚನೆ ಮಾಡ್ತಿದ್ದೆ ಅನ್ನೋದು ನನಗೆ ಹೆಚ್ಚು ಕಮ್ಮಿ ಒಂದು 60% ನನಗೆ ಸೆನ್ಸ್ ಅಂತ ನಾವೇನು ಹೇಳ್ತೀವಿ, ಅದು ನನಗೆ ಈ ಪ್ರಕೃತಿ ಇದೇ ಬಯಸ್ತಾ ಇದೆ, ಪ್ರಕೃತಿ ಇದನ್ನೇ ಇದು ಮಾಡ್ತಾ ಇದೆ, ಪ್ರಕೃತಿಗೆ ಇದ್ರಂಗೆ ಕೊಡಬೇಕು ಅಂತ ಅದು ಕೇಳ್ತಾ ಇದೆ, ಅದು ನಮಗೆ ಒಳ್ಳೇದನ್ನ ಬಯಸ್ತಾ ಇದೆ, ನಾವು ಇದಕ್ಕೆ ಏನು ಕೊಡಬೇಕು ಅದು ಇದು ಕೇಳಿ, ಇವೆಲ್ಲನೂ ಅನುಭವ ಆಗಕ್ಕೆ ಶುರು ಆಯಿತು. ಇದು ಗೊತ್ತಿಲ್ಲ ಎಷ್ಟು ಜನಕ್ಕೆ ಈ ಥರ ಅನುಭವಗಳಾಗಿದೆ ಏನು ಅಂತ. ಪ್ರಕೃತಿ ಜೊತೆ ಮಾತಾಡೋದು, ಪ್ರಾಣಿ ಪಕ್ಷಿಗಳ ಭಾವನೆಗಳು ಅರ್ಥ ಆಗೋದು, ಇದು ಅಂದರೆ ಸ್ಟೆಪ್ಗಳು. ಅಂದರೆ ನಾನು ಇನ್ನೂ ತುಂಬ ಅತ್ಯದ್ಭುತ ಇದಕ್ಕೆ ಹೋಗ್ಬಿಟ್ಟಿದ್ದೀನಿ ಅಂತಲ್ಲ, ಇದು ಸಾಧನೆಯ ಮೆಟ್ಲಷ್ಟೇ. ನಾನು ಇವಾಗ ಇನ್ನೊಂದು ಸಾಧನೆಯಲ್ಲಿದ್ದೀನಿ, 1 ವರ್ಷ ಮುಗೀತೆ, ಸ್ಟ್ರಾಬೆರಿ ಇದರಲ್ಲಿದ್ದೀನಿ, ಆಲ್ರೆಡಿ 2 ತಿಂಗಳು ಮುಗೀತು, 2ನೇ ಸಿದ್ಧಿಯಲ್ಲಿದ್ದೀನಿ. ಅಂದರೆ ಏನು ಅಂತಂದರೆ, ಸಿದ್ಧಿಗಳು ಮನುಷ್ಯನಿಗೆ ಎಷ್ಟು ಮಾಡಿದ್ರೂ ಮನುಷ್ಯ ಶುದ್ಧಿ ಆಗ್ತಾನೇ ಹೋಗ್ತಾ ಇರ್ತಾನೆ. ಶುದ್ಧಿ ಆಗಬೇಕು ಅಂದರೆ ಯಾವುದೋ ಒಂದು ಮಾಡಿದ್ವಿ, ಕುಂಡಲಿ ಮಾಡಿದ್ವಿ, ಅದ್ರ ಕತೆ ಮುಗೀತು. ಆಮೇಲೆ ಯಥಾ ಪ್ರಕಾರ ಮತ್ತೆ ಹಿಂದಕ್ಕೆ ಬರೋದಲ್ಲ ನಾವು, ಮತ್ತೆ ಹಳೆ ಲೈಫ್ಗೆ ಜಾಯಿನ್ ಆಗೋದಲ್ಲ, ನಾವು ಅದನ್ನ ದಾಟ್ಬಿಟ್ಟಿದ್ದೀವಿ, ಮತ್ತೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರಬೇಕು. ನೀವು ಹಿಂದಕ್ಕೆ ಬಂದರೆ ಅದು ಏನು ನೆಗೆಟಿವ್ ಎಳ್ಕೊಂಡ್ಬಿಡುತ್ತೆ ನಿಮ್ಗೆ, ಮತ್ತೆ ಆ ಕಡೆ ಪ್ರೇರೇಪಣೆ ಮಾಡಿಬಿಡುತ್ತೆ. ನೀವು ಹಿಂದಕ್ಕೆ ಹೋಗ್ಬಾರ್ದು, ನೀವು ಸಜ್ಜನರ ಸಹವಾಸ ಮಾಡಬೇಕು, ಒಳ್ಳೆ ಒಳ್ಳೆಯ ಇದಕ್ಕೆ ನೀವು ಮುಂದಕ್ಕೆ ಹೋಗ್ತಾ ಇರಬೇಕು. ನೀವು ಸಿಕ್ಕಿರೋ ಒಂದು ಸ್ಟೆಪ್ಪು ಭಗವಂತ ನಿಮಗೆ ಜ್ಞಾನ ಉದಯ ಮಾಡಿಕೊಟ್ಟಿರ್ತಾರೆ. ಆ ಜ್ಞಾನ ಉದಯವನ್ನು ನೀವು ತಗೊಂಡು ಬೇರೆ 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 ಒಳ್ಳೆಯ ಕಾರ್ಯಕ್ಕೆ ಹೋದರೆ ನಿಮ್ಗೆ ಇನ್ನೂ ಶಕ್ತಿಗಳು ನಿಮ್ಗೆ ತುಂಬ ಶುರು ಆಗುತ್ತೆ. ಇವಾಗ ನಂದು ಪ್ರೆಸೆಂಟು ಕುಂಡಲಿನಿ ರಾಜಯೋಗ ನಮಗೆ ನಮ್ಮ ಜಕ್ಕಾರೆಡ್ಡಿ ಗುರುಗಳು ಹೇಳ್ಕೊಟ್ಟಿರೋ ಪ್ರಕಾರ 100ಕ್ಕೆ 100 ನನಗೆ ಇದರ ಏನು ಹೇಳೋದು, ಇದು ಸಿಕ್ಕಿದೆ, ನನಗೆ ಪ್ರತಿಫಲ ಸಿಕ್ಕಿದೆ. ನಾನು ಮನುಷ್ಯ ಆದೆ, ಮೊದಲಿಂದಾಗಿ ಮನುಷ್ಯ ಆದೆ. ನಾನು ಒಬ್ಬ ಮನುಷ್ಯ ಅಂದರೆ ದೈವ ಸ್ವರೂಪಿ. ಯಾಕೆಂದರೆ ನೋಡಿ, ಸತ್ಯಸಾಯಿ ಬಾಬಾ ಮನುಷ್ಯರಾಗಿ ಹುಟ್ಟಿದವರು, ಅವ್ರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಗುರು ರಾಘವೇಂದ್ರ ಸ್ವಾಮಿಗಳು ಮನುಷ್ಯರಾಗಿ ಹುಟ್ಟಿದ್ರು, ಅವರು ಇವತ್ತು ಬೃಂದಾವನದಲ್ಲಿ ದೈವ ಸ್ವರೂಪಿಯಾಗಿದ್ದಾರೆ. ಅಂದರೆ ಮನುಷ್ಯ ನಿಜವಾಗ್ಲೂ ಮನುಷ್ಯನಾಗಿ ಬದುಕಬೇಕು, ನರರಾಕ್ಷಸನಲ್ಲ. ಅಂದರೆ ನಮ್ಮ ಉದ್ದೇಶ ಏನು ಅಂದರೆ ಇಷ್ಟೇ, ಸರ್ವವನ್ನು ಪ್ರೀತಿಸ್ಬೇಕು, ಸರ್ವವನ್ನು ಪ್ರೀತಿಸ್ಬೇಕು ನೀವು. ಯಾಕಂದರೆ ಒಂದು ಸಣ್ಣ ಕಡ್ಡಿ ಏನು ಯಾವುದೊಂದು ಇರುವೆ ಹೋಯ್ತು ಅಂದ್ರೂ ಕೂಡ ಅದು ಅದು ಉದ್ದೇಶವನ್ನು ತೀರ್ಸೋಕ್ಕೋಸ್ಕರನೇ ಬಂದಿದೆ. ಅದು ಅದನ್ನ ಸಾಯಿಸೋದಾಗ್ಲಿ, ಆಮೇಲೆ ಈ ಪ್ರಪಂಚದಲ್ಲಿ ಯಾವುದು ಅನಿಷ್ಟ ಇಲ್ಲ, ಯಾವುದು ಕನಿಷ್ಠ ಇಲ್ಲ, ಎಲ್ಲವೂ ವಿಶಿಷ್ಟನೇ ಈ ಪ್ರಪಂಚದಲ್ಲಿ. ಇದೊಂದು ಪ್ರತಿಯೊಬ್ಬ ಮನುಷ್ಯ ತಿಳ್ಕೋಬೇಕು. ಕಾಗೆ ಅದು ಅನಿಷ್ಟ, ಬೆಕ್ಕು ಅದು ಅನಿಷ್ಟ ಇಲ್ಲ, ಪ್ರತಿಯೊಂದು ದೇಹ ಬೇರೆ ಆಗಿರುತ್ತೆ, ಅದರೊಳಗಡೆ ಆತ್ಮನ ಪರಮಾತ್ಮನೇ ಕಳಿಸಿರೋದು. ಯಾಕಂದ್ರೆ ಎಲ್ಲರೂ ಕೇಳಿರ್ತೀರ, ಈ ಜನ್ಮ ದಾಟಿ ಈ ಜನ್ಮ ದಾಟಿ ಈ ಜನ್ಮ ದಾಟಿ ನಾವು ಬಂದುವಂತೆ ಅಂತ. ಅದು ಕೂಡ ಅದು ಬೇಸಿಕಲ್ಲಿದೆ. ಒಂದು ಜೀವ ಭೂಮಿ ಮೇಲೆ ಭಗವಂತ ಕಳಿಸಿದ್ದಾರೆ, ಅದನ್ನ ಕೊಲ್ಲೋದಾಗ್ಲಿ, ಅದನ್ನ ಹಿಂಸೆ ಮಾಡೋದಾಗ್ಲಿ, ಅದನ್ನ ಮಾಡೋ ನನ್ಗೆ ಅಧಿಕಾರ ಎಲ್ಲಿದೆ? ಖಂಡಿತವಾಗ್ಲೂ ಮನುಷ್ಯ ಬದಲಾವಣೆ ಆಗ್ಬೇಕಾಗಿರೋದು ಸಣ್ಣ ಸಣ್ಣ ವಿಷಯಗಳಲ್ಲಿ ಬದಲಾವಣೆ ಆಗ್ಬೇಕಾಗಿರೋದು. ನಿಮ್ಗೆ ಆಧ್ಯಾತ್ಮಕ್ಕೆ ಒಂದೇ ಸಲ ಭಗವಂತ ತಗೊಂಡೋಗಿ ಕೂರಿಸ್ಬಿಡಲ್ಲ. ನಿಮ್ಮಲ್ಲಿರುವಂತಹ ನೆಗೆಟಿವ್ ಅಂಶಗಳನ್ನ ನೀವೇ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರಬೇಕು. ದಾರಿ ಕಾಣಿಸ್ತಾ ಬರುತ್ತೆ ನಿಮಗೆ, ದಾರಿ ಓಪನ್ ಆಗ್ತಾ ಬರುತ್ತೆ, ಒಂದೊಂದೇ ಓಪನ್ ಆಗ್ತಾ ಬರುತ್ತೆ. ನೀವು ಬೇಡ ಅಂದ್ರೂ ಓಪನ್ ಆಗುತ್ತೆ ನಿಮಗೆ. ನೀವು ಫಸ್ಟ್ ಈ ಗುಣಗಳನ್ನ ಚೇಂಜ್ ಮಾಡ್ಕೋಬೇಕು. ನಾನು ಬಂದೆ, ನಾನು ಕುಂಡಲಿನಿ ಕಲ್ತ್ಬಿಡ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ, ಕುಂಡಲಿನಿ ಅನ್ನೋದು ಈ ಪ್ರಕೃತಿ ನಿಮ್ಮನ್ನ ಪರೀಕ್ಷೆ ಮಾಡುತ್ತೆ, ಪರೀಕ್ಷೆ ಮಾಡುತ್ತೆ. ಗುರುಗಳು ಪರೀಕ್ಷೆ ಮಾಡುತ್ತಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ, ಆದ್ರೆ ಪ್ರಕೃತಿ ಪರೀಕ್ಷೆ ಮಾಡುತ್ತೆ. ಅದಕ್ಕೆ ಸೂಕ್ತ ಈ ವ್ಯಕ್ತಿ ಅಂದ್ರೆ ನಿಮ್ಗೆ ಅದು ಒಲಿಯುತ್ತೆ, ಇಲ್ಲ ಅಂದ್ರೆ ಖಂಡಿತ ಒಲಿಯಲ್ಲ. ಅದಕ್ಕೆ ಆತ್ಮಶುದ್ಧಿ ಮಾಡ್ಕೊಳ್ಳಿ, ನಿಮ್ಮ ನೋಟ ಶುದ್ಧಿಯಾಗಿರ್ಲಿ, ನೀವು ಯೋಚನೆ ಮಾಡೋ ಯೋಚನೆಗಳು, ನಿಮ್ಮ ಪ್ರತಿಯೊಂದು ಶುದ್ಧಿ ಆಗಿರ್ಬೇಕು. ಈ ಪ್ರಪಂಚ ನೋಡಿ, ಇವತ್ತು ಇಲ್ಲಿ ಕೂತಿದ್ದೀನಿ, ಆದ್ರೆ ನಾಳೆ ಇರ್ತೀನೋ ಇಲ್ಲೋ ಗೊತ್ತಿಲ್ಲ. ಯಾವುದು ಶಾಶ್ವತ ಅಲ್ಲ. ಭೂಮಿ ಮೇಲೆ ಪ್ರಯಾಣಿಕರು ನಾವು, ಮಿಕ್ಕಿದವರೆಲ್ಲರೂ ಸಹ ಪ್ರಯಾಣಿಕರು. ಅವ್ರು ಅವ್ರ ಕೆಲ್ಸಕ್ಕೆ ಬಂದಿದ್ದಾರೆ, ನಾವು ನಮ್ಮ ಕೆಲ್ಸಕ್ಕೆ ಬಂದಿದ್ದೀವಿ. ನಮ್ಮ ಕೆಲಸವನ್ನು ಮಾಡಿಕೊಂಡು ಇನ್ನೂ ಸಹ ಪ್ರಯಾಣಿಕರಿಗೆ ನಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡೋಣ, ಅವಾಗ ಭಗವಂತ ನಮ್ಗೆ ಸಹಾಯ ಮಾಡ್ತಾರೆ. ಇದು ಪ್ರಕೃತಿ ನಿಯಮ ಇದೆ. ನಿನಗೆ ಈ ಪ್ರಪಂಚದಲ್ಲಿ ನಾನು ಎಲ್ಲವನ್ನು ಕೊಡಲ್ಪಟ್ಟಿದ್ದೇನೆ, ಉಪಯೋಗಿಸ್ಕೋ, ಅದನ್ನ ಹಾಗೇ ಶುದ್ಧಿಯಾಗಿಟ್ಟು ನಿನ್ನ ಪ್ರಯಾಣ ಮುಗಿಸ್ಕೊಂಡು ಹೋಗು. ಭೂಮಿ ಮೇಲೆ ಬರ್ತೀವಿ, ಅದು ಬೇಕು, ಇದು ಬೇಕು, ಇದು ಬೇಕು, ಎಲ್ಲವನ್ನು ಕೆಡಿಸ್ತೀವಿ, ಪ್ರಕೃತಿ ಹಾಳು ಮಾಡ್ತೀವಿ, ಪಕ್ಕದಲ್ಲಿರೋ ಮನುಷ್ಯನಿಗೆ ವಿಷ ಹಾಕಿ ಸಾಯಿಸ್ತೀವಿ, ಪಕ್ಕದಲ್ಲಿರೋ ಒಂದು ಸೈಟು ನಂದು ಅವನು ದೊಣ್ಣೆ ತಗೊಂಡು ಒಡೆದು ಸಾಯಿಸ್ತೀವಿ.
ಏನು ಬಂತು? ಏನು ಉಪಯೋಗ ಇಲ್ಲ ಇಲ್ಲಿ, ಏನು ಉಪಯೋಗ ಇಲ್ಲ. ನಮ್ಮ ಸಾವು ನಮಗೆ ಗೊತ್ತಿಲ್ಲ, ಯಾವುದು ಉಪಯೋಗ ಇಲ್ಲದೆ ನಾನು ಒಳ್ಳೆ ಅಂತ ಹೇಳ್ಕೊಂಡ್ರೆ ನಿಮ್ಗೆ ಉಪಯೋಗ ಇಲ್ಲ. ಖಂಡಿತವಾಗ್ಲೂ ಆತ್ಮಶುದ್ಧಿ ಮಾಡ್ಕೊಳ್ಳಿ. ಈ ಪ್ರಪಂಚದಲ್ಲಿ ಏನು ಇಲ್ಲ ಅನ್ನೋದು ಬಂದಿರೋ ಉದ್ದೇಶ ಏನು ಅದನ್ನ ತಿಳ್ಕೊಳ್ಳಿ ಫಸ್ಟು. ಆಮೇಲೆ ಎರಡನೇದು, ನಿಮಗೆ ಇದರಲ್ಲಿ ಯೋಗ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಇದರಲ್ಲಿ ನಿಮ್ಮನ್ನು ಇದೇ ತಂದು ಕೂರಿಸುತ್ತೆ. ನಿಮ್ಮೆಲ್ಲ ಯೋಗ ಇಲ್ಲ, ನಿಮಗೆ ಇದು ಇಲ್ಲ, ಇಲ್ಲ ಅಂದ್ರೂ ಕೂಡ ನೀವು ಇದನ್ನ ಬೆಳೆಸ್ಕೋಬೇಕು, ಬೆಳೆಸ್ಕೋಬೋದು. ಅದೇ ನಾನು ಹೇಳಿದ್ದು, ಫಸ್ಟು ಆತ್ಮಶುದ್ಧಿ ಮಾಡ್ಕೊಳ್ಳಿ. ಈ ಇದಕ್ಕೆ ಬರ್ಬೇಕಂದ್ರೆ ಆತ್ಮಶುದ್ಧಿ ಮಾಡ್ಕೊಳ್ಳಿ. ಆಮೇಲೆ ಗುರುಗಳ ಹತ್ರ ಬಂದಾಗ ಕ್ವಶನ್ ಮಾಡೋದು ಬಿಡಿ, ಫಸ್ಟ್ ನಿಮ್ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ. ಇದಾಗುತ್ತಾ, ಏನು ಅನುಭವ ಆಗುತ್ತೆ? ನೀವು ಮಾಡೋಕ್ಕಿಂತ ಮೊದಲು ಏನು ಅನುಭವ ಆಗುತ್ತೆ ಅಂದರೆ ಹೆಂಗಾಗೋಗ್ಬಿಡುತ್ತೆ. ನೀವು ಮೊದಲು ಏನು ಮಾಡಬೇಕು, ನೀವು ಸಿದ್ಧವಾಗಿ ನಾನು ಈ ದಾರಿಯಲ್ಲಿ ಹೋಗಬೇಕು ಅಂತ ನೀವು ಅದನ್ನ ಪರಿಪೂರ್ಣವಾಗಿ ನೀವು ಇದು ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನು ಆ ದಾರಿ ಕರ್ಕೊಂಡು ಹೋಗುತ್ತೆ. ಯಾಕಂದ್ರೆ ಪ್ರಪಂಚ ಪಾಪ ಮಾಡಿದವ್ರು ಮಾತ್ರ ಇಲ್ಲೇ ಇರಬೇಕು ಅಂತಲ್ಲ, ನಿಮ್ಮನ್ನ ನಮ್ಮನ್ನ ಎಲ್ಲರನ್ನ ಈ ಭೂಮಿ ಮೇಲೆ ಕರೆಸಿರೋದು ಭಗವಂತ ಪಾಪ ವಿಮೋಚನೆ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಅವಕಾಶ ಇದೆ ಇಲ್ಲಿ. ಅವಕಾಶ ಅಂದ್ರೆ ನೋಡಿ ಇದೇ ಥರ, ನಾನು ಇದುವರೆಗೆ ಹೇಗೆ ಬದುಕಿದ್ನೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇನ್ನು ಮುಂದೆ ಹೇಗೆ ಬದುಕ್ತೀನಿ ಅನ್ನೋದು ಇಂಪಾರ್ಟೆಂಟು. ಎಲ್ಲರೂ ಹುಟ್ಟಿದಾಗಲೆಲ್ಲೋ ಜ್ಞಾನವಂತರಾಗಲ್ಲ, ಬೆಳೀತಾ ಬೆಳೀತಾ ಜ್ಞಾನಗಳು ಉದಯ ಆಗ್ತಿದ್ದಂಗೆ ಮನುಷ್ಯ ತನ್ನನ್ನು ಬದಲಾಯಿಸ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟು. ಇದು ನನಗಾಗಿರೋ ಅನುಭವಗಳನ್ನ ನಾನು ಹೇಳ್ತಾ ಇರೋದು. ಯಾಕಂದರೆ ಎಲ್ಲರೂ ಅನುಭವಗಳು ನನಗೆ ಇಲ್ಲಿ ಇದು ಬಂತು, ನನಗೆ ಹಿಂಗಂತು, ಏರೋದು ಗೊತ್ತಾಯಿತು, ಇದು ಕಾಮನ್ ಪ್ರೊಸೆಸಿಂಗ್ ನಡೀತಾ ಇರುತ್ತೆ, ಅದು ಆಗುತ್ತೆ. ನಿಮ್ಮ ಜೀವನ ಬದಲಾವಣೆ ಏನಾಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟು. ಕುಂಡಲಿನಿ ಮಾಡಿ ನಿಮಗೆ ಈ ಅನುಭವ ಆದರೆ ಸಾಲದು, ನಿಮ್ಮ ಬದಲಾವಣೆ ಏನಾಗಿದೆ ನಿಮಗೆ ಅಂತ. ಎಕ್ಸಾಂಪಲ್ ನಾನು ಹೇಳ್ತಿರೋದು ಬದಲಾವಣೆ ಇದೆ ನಾನು ಹೇಳ್ತಿರೋದು. ನಾನೊಬ್ಬ ಮನುಷ್ಯನಾಗಿದ್ದೀನಿ, ನನ್ನ ಪ್ರಕಾರ ಮೊದಲೊಬ್ಬ ನರ ರಾಕ್ಷಸ ಆಗಿದ್ದೆ ಅಂತ ನಾನು, ಯಾಕಂದ್ರೆ ನನ್ನ ಆಕ್ಟಿವಿಟೀಸ್ ನನಗೆ ಗೊತ್ತಿರುತ್ತಲ್ಲ, ನಾನು ಏನು ಮಾಡ್ತಾ ಇದ್ದೆ, ಏನಿದ್ದೆ, ನಾನು ಏನು ಮಾಡ್ತೀನಿ ಅಂತ. ಇದನ್ನೆಲ್ಲ ಕಂಪೇರ್ ಮಾಡಿ ನೋಡಿದಾಗ ಅದು ಪರ್ಫೆಕ್ಟ್ ಅಲ್ಲ. ನಾನು ನರ ರಾಕ್ಷಸ ಆಗಿದ್ದೆ, ಇವಾಗ ನರಮಾನವನಾಗಿದ್ದೀನಿ. ನರಮಾನವನ ಆಕ್ಟಿವಿಟೀಸ್ ಏನು? ಪೂಜೆ ಪುರಸ್ಕಾರಗಳು, ಭಗವಂತನ ಸ್ಮರಣೆ, ಇದಿಷ್ಟೇ ನಮ್ಗೆ ಬರೋದು. ಪ್ರತಿಯೊಬ್ಬ ಮನುಷ್ಯ ಏನು ಮಾಡ್ತಾನೆ ನೋಡಿ, ಬೆಳಿಗ್ಗೆ ಎದ್ದೇಳ್ತಾನೆ, ಬೆಳಿಗ್ಗೆ ಟಿಫನ್ ನೋಡ್ತಾನೆ, ಬೆಳಿಗ್ಗೆ ಟಿಫನ್ ಆಯ್ತಾ, ಕರ್ಗೋಗುತ್ತೆ, ಮಧ್ಯಾಹ್ನ ತಿಂತಾನೆ, ರಾತ್ರಿ ತಿಂತಾನೆ, ಮಲಗ್ತಾನೆ. ದಿನಗಳು ಹಿಂಗೆ ಉರುಳ್ತಾ ಹೋಗುತ್ತೆ, ವಯಸ್ಸು ಕೂಡ ಅದ್ರ ಜೊತೆಗೆ ಹೋಗ್ತಾ ಇರುತ್ತೆ. ಒಂದಿನ ಟೈಮ್ ಬರುತ್ತೆ, ಎಂಡ್ ಆಗುತ್ತೆ. ಎಕ್ಸಾಂಪಲ್ ಇನ್ನೊಂದು ಹೇಳ್ತೀನಿ ಇದಕ್ಕೆ. ಒಂದನೇ ಕ್ಲಾಸ್ ಸೇರಿಸಿದಾಗ ಎಲ್ಲ ಮಕ್ಕಳು ಒಂದೇ ಸ್ಕೂಲಲ್ಲಿ ಸೇರ್ತೀವಿ, ಎಲ್ಲ ಮಕ್ಕಳು ಒಂದೇ ಕಡೆ ಸೇರ್ತೀವಿ. ಒಂದರಿಂದ ಕೆಲವು ಸ್ಟೂಡೆಂಟ್ಗಳು ತುಂಬ ಮನೇಲಿ ಓದ್ದ ಮಾಡ್ದ ಅದೇ ಬ್ರಿಲಿಯಂಟ್ ಆಗಿರ್ತಾರೆ, ಒಳ್ಳೆ ಮಾರ್ಕ್ಸ್ ತಗೊಂತಾರೆ, ಅವರು ಪಾಸ್ ಆಗ್ತಾರೆ. ಒಂದು ಹಂತಕ್ಕೆ ಹೋಗ್ತೀವಿ, ಒಂದು ಹಂತಕ್ಕೆ ಹೋಗ್ತಾ ಹೋಗ್ತಾ ಅವ್ರು ಹೈಯರ್ ಕ್ಲಾಸ್ಗೆ ಹೋಗ್ಬಿಡ್ತಾರೆ. ತುಂಬ ಹೋಗಿ ಒಂದು ದಿವಸ IAS IPS ಆಗ್ತಾರೆ, ಒಳ್ಳೆ ಸ್ಟೇಜಿಗೆ ಬರ್ತಾರೆ. ಈ ಟೈಮ್ ವೇಸ್ಟ್ ಮಾಡ್ಕೊಂಡು ಆಯ್ತು ಹೋಯ್ತು ಅಂತಿದ್ದವನು 7ಕ್ಕೋ 8ಕ್ಕೋ 10ಕ್ಕೋ ಕ್ಲೋಸ್ ಮಾಡ್ತಾನೆ. ಆಮೇಲೆ ಯಥಾ ಪ್ರಕಾರ ಏನೋ ಜೀವನ ಮಾಡ್ತಾ ಇರ್ತಾನೆ. ಆಮೇಲೆ ಒಂದು ದಿವಸ ಹೇಳ್ತಾನೆ, ನೋಡಿ ಸ್ವಾಮಿ, ನಾವೆಲ್ಲ ಒಂದೇ ಕ್ಲಾಸ್ಮೇಟ್ಸ್ಗಳಾಗಿದ್ವಿ, ಇವತ್ತು ಅವನು IPS, ನಾನು ಆಗಲಿಲ್ಲ, ನಾನು ಸ್ವಲ್ಪ ಓದಿದ್ರೆ ಮೋಸ್ಟ್ಲಿ ನಾನು ಆಗ್ಬೋದಾಗಿತ್ತು ಅಂತ. ಸೇಮ್ ಇದೊಂದು ಎಕ್ಸಾಂಪಲ್ ಕೊಟ್ಟೆ. ನಮ್ಗೆ ಸಮಯ ಇದೆ, ಈ ಟೈಮಲ್ಲಿ ನಾವು ಸತ್ಯದ್ಭುತ ಸಾಧನೆ ಮಾಡ್ಕೊಂಡ್ರೆ ಭಗವಂತನ ಹತ್ರ ಹೋಗ್ಬೇಕಾದ್ರೆ ಎಲ್ಲರೂ ಲೈನಾಗಿ ನಿಲ್ತೀವಿ.
ಕೆಲವರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ, ಕೆಲವರಿಗೆ ಕರ್ಮ ಪ್ರಾಪ್ತಿ ಆಗುತ್ತೆ. ಆವಾಗ ಬೇಜಾರು ಮಾಡ್ಕೊಂತೀವಿ ಕೂತ್ಕೊಂಡು, ಅಯ್ಯೋ ನಮಗೆ ಭಗವಂತ ಟೈಮ್ ಕೊಟ್ಟಿದ್ದ, ಒಳ್ಳೆ ಟೈಮ್ ಕೊಟ್ಟಿದ್ರು, ಒಳ್ಳೆ ಗುರುಗಳು ಕೊಟ್ಟಿದ್ರು, ಎಲ್ಲ ಮಾರ್ಗದರ್ಶನ ಇತ್ತು, ನಾವು ಅದನ್ನ ವ್ಯರ್ಥ ಮಾಡಿದ್ವಿ, ಇವತ್ತು ಮತ್ತೆ ಇನ್ನೊಂದು ಜನ್ಮಕ್ಕೆ ಜನ್ಮ ಎತ್ತಿ ಹೋಗೋಕ್ಕೆ ಪಾಪಗ್ರಸ್ತರಾಗಿ ಕೂತಿದ್ದೀವಿ ಅಂತ. ಎಕ್ಸಾಂಪಲ್ ಹೇಳೋದೆ ಅಂದರೆ, ನಿಮಗೆ ಸಿಕ್ಕಿರೋ ಸಮಯನ ನೀವೆಷ್ಟು ಇದನ್ನ ಉಪಯೋಗಿಸ್ಕೊಂತೀರೋ ನಿಮ್ಮ ಜೀವನ ಮೋಕ್ಷ ಪಡ್ಕೋಬೋದು. ಆದರೆ ನೀವು ಸಮಯ ಕೊಡಬೇಕು. ಇದು ಯಾವುದೇ ಶೋಕಿ ಅಲ್ಲ, ಬಂದಿದ ತಕ್ಷಣ ನಿಮಗೆ ಆಗ್ಬಿಡೋದಲ್ಲ. ಇದಕ್ಕೂ ಕೂಡ ನೀವು ನಿಮ್ಮ ಎಫರ್ಟ್ ಹಾಕ್ಬೇಕಾಗತ್ತೆ. ಅಂದರೆ ನೀವು ಸಮಯಕ್ಕೆ ತಕ್ಕನಾಗಿದ್ದು ಅದು ಏನಿದೆ ಅದನ್ನ ಮಾಡಬೇಕು. ಆಮೇಲೆ ಅದ್ರ ಜೊತೆಗೆ ಮನಃಶುದ್ಧಿ ಬೇಕು. ನೀವು ಕಾಟಾಚಾರಕ್ಕೆ ಏನೋ ಮಾಡಿಬಿಡ್ತೀನಿ, ನಾನು ಮಾಡಿದೆ ಅಂತ. ಆಮೇಲೆ ಅನುಭವಗಳಂದರೆ ಏನೇನೋ ಅನುಭವಗಳು, ಮಲಗಿದಾಗ ನಿದ್ರೆ ಬರುತ್ತೆ, ನಿದ್ರೆಯಲ್ಲಿ ಕನ್ಸು ಕಾಣೋದು ಅದೇ ಅನುಭವ ಅಲ್ಲ. ನಿಮಗೆ ಅನುಭವ ಹೇಗಾಗಬೇಕು ಅಂದರೆ ಪ್ರಾಕ್ಟಿಕಲಾಗಿ ಆಗ್ಬೇಕು ನಿಮಗೆ ಅನುಭವ. ಆ ಅನುಭವ ಆದರೆ ಮಾತ್ರ ನಿಮಗೆ ಕುಂಡಲಿನಿ. ಎಲ್ರಿಗೂ ಕೂತ್ಕೊಂಡ್ಬಿಟ್ಟಿದ್ವಿ, ನಿದ್ರೆಯಲ್ಲಿ ಅದು ಬಂತು, ದೇವ್ರು ಬಂದರು, ಕನಸು ಬಿತ್ತು, ನನಗೆ ಹಂಗಾಯ್ತು ಹಿಂಗಾಯ್ತು, ಇದು ಆ್ಯಕ್ಟಿವೇಶನ್ ಅಲ್ಲ. ಆ್ಯಕ್ಟಿವೇಶನ್ ಅನ್ನೋದೇ ನೋಡಿ ಇದು ಬದಲಾವಣೆ. ನಿಮ್ಗೇನು ಮಾಡ್ತಾ ಇದ್ರಿ ಅದು ಬೇಡ ಅನಿಸ್ತಾ ಇದೆಯೋ ಅದು ಬದಲಾವಣೆ. ನನಗೆ ದೊಡ್ಡ ಅನುಭವ ಅಂದರೆ ಇದೆ, ನನಗೆ ದೊಡ್ಡ ಚೇಂಜಸ್ ಅಂದರೆ ನೋಡಿ, ಮಾಂಸಾಹಾರ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ಅದು ಯಾಕೆ ತಿನ್ನಬಾರ್ದು ಅಂತ ಕೂಡ ಅದನ್ನ ನನಗೆ ಅದನ್ನ ಹೇಳಿದರು. ಇನ್ನು ಗೊತ್ತಾದ ಮೇಲೆ ಕೂಡ ಅದು ಮಾಡೋದ್ರಲ್ಲಿ ಅದು ಅರ್ಥ ಇಲ್ಲ. ಇವಾಗ ನನಗೆ ಊಟದ ಅವಶ್ಯಕತೆ ಇಲ್ಲ, ಊಟನೂ ಬೇಕಂದರೆ ನೋಡಿ, ಮೊದಲು ನಾರ್ಮಲ್ ಆಗಿದ್ದರೆ ಟೈಮ್ ಟೈಮ್ ಹೊಟ್ಟೆ ಹಸ್ದ್ಬಿಡೋದು, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಅದೇನು ರಾಕ್ಷಸ ಸ್ವಭಾವ ಅದು. ಮೂರೊತ್ತು ದನ ತಿನ್ನಂಗೆ ತಿನ್ನಬೇಕು ಅನ್ಸೋದು ರಾಕ್ಷಸ ಸ್ವಭಾವ. ಮನುಷ್ಯನಿಗೆ ಅವಶ್ಯಕತೆ ಇಲ್ಲ. ಮನುಷ್ಯನಿಗೆ ಕರೆಕ್ಟಾಗಿ ಒಂದೊತ್ತು ಊಟ ಕರೆಕ್ಟಾಗಿ ಈ ದೇಹಕ್ಕೆ, ಮಿಕ್ಕಿದೆಲ್ಲವೂ ಪ್ರಕೃತಿಯಲ್ಲಿ ಎನರ್ಜೀಸ್ ಇದೆ, ಪಾಸಿಟಿವ್ ಇದ್ರೆ ಆ ಶಕ್ತಿಗಳು ನಿಮ್ಗೆ ಕೊಡುತ್ತೆ. ಯೋಗಿಗಳು ಇವತ್ತು ಎಷ್ಟೋ ಜನಗಳು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಊಟ ಮಾಡಲ್ಲ, ಗಾಳಿ ಸೇವನೆ ಮಾಡ್ತಾರೆ, ಇನ್ನೂ ಆರೋಗ್ಯವಾಗಿರ್ತಾರೆ. ಕಾರಣ ಏನು? ಫುಲ್ಲು ಪಾಸಿಟಿವ್ ಎನರ್ಜಿ. ಏನು ಅವಶ್ಯಕತೆ ಇಲ್ಲ, ಇದ್ದಂಗೆ ಇರ್ತಾರೆ. ಹೇಗೆ? ಪ್ರಕೃತಿಗೆ ಸವಾಲು. ಎಷ್ಟೋ ಜನ ಟೆಸ್ಟ್ ಮಾಡಿದ್ದಾರೆ, ಊಟ ಮಾಡೋದು ಎಷ್ಟೋ ವರ್ಷಗಳಿದ್ದಂಥ ಯೋಗಿಗಳಿದ್ದಾರೆ. ಇದೆಲ್ಲ ನಿಮಗೆ ಮೊದಲನೇ ಸಿಂಪ್ಟಮ್ಸ್. ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಪ್ರಾಕ್ಟೀಸ್. ನಿಮ್ಗೆ ಇವಾಗಲೇ ಪ್ರಾಕ್ಟೀಸ್ ಕೊಡ್ತಾ ಇರುತ್ತೆ ಪ್ರಕೃತಿ. ಒಂದೊತ್ತು ಊಟನ ಕಮ್ಮಿ ಮಾಡುತ್ತೆ, ಎರಡು ಹೊತ್ತು ಬೇಡ ಅನ್ಸುತ್ತೆ, ಮೂರು ಹೊತ್ತು ಬೇಡ ಅನ್ಸುತ್ತೆ, ಕೆಲವು 2 ದಿನ ಬೇಡ ಅನ್ಸುತ್ತೆ. ಪ್ರಾಕ್ಟೀಸ್ ನಿಮ್ಮನ್ನು ಒಂದಿಂದ ಒಂದಕ್ಕೆ ಸ್ಟೆಪ್ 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 ಏರಿಸ್ಕೊಂಡು ಹೋಗುತ್ತೆ. ಒಂದಿನ ಊಟನೇ ಬೇಡ ಅನ್ಸುತ್ತೆ, ಆರೋಗ್ಯವಾಗಿರ್ತೀರ. ಇದೇ ಬದಲಾವಣೆ. ಗೊತ್ತಿಲ್ಲ ನನಗೆ ಯಾರ್ಯಾರು ಇದನ್ನ ಮಾಡಬೇಕು ಅಂತ ಬಂದವರು ಏನೇನು ಕ್ವಶನ್ ಕೇಳ್ತೀರಾ ಅಂತ. ಖಂಡಿತವಾಗ್ಲೂ ಮನಸ್ಸಿದ್ರೆ ಪರಿಪೂರ್ಣ ಮನಸ್ಸಿಂದ ಮಾಡಿ, 100ಕ್ಕೆ 200% ನಿಮಗೆ ಸಕ್ಸಸ್ ಇದೆ. ಮಾಡಬೇಕು. ಕ್ವಶನ್ ಮಾಡೋದ್ರಿಂದ ಉಪಯೋಗ ಇಲ್ಲ. ನೀವು ಇದನ್ನ ಏನು ಮಾಡಿಲ್ಲ ಅಂದ್ರೂ ಉಪಯೋಗ ಇಲ್ಲ. ಸುಮ್ಮನೆ ಬಂದೆ ಕಾಟಾಚಾರಕ್ಕೆ ಕಣ್ಣು ತಪ್ಪಿಸ್ಕೊಂಡು ಗುರುಗಳಿಲ್ಲ, ನಾವೊಂದು ಆದ್ರೆ ಯಾರು ನೋಡ್ತಾರೆ, ಮಟನ್ ತಿನ್ಕೊಂಬಂದು ಇದನ್ನ ಮಾಡೋಣ, ತಿನ್ನಿ, ಅದಕ್ಕೇನಿಲ್ಲ, ಆಹಾರನೇ ಆಗಿರ್ಬೋದು. ಆದರೆ ನಿಮ್ಮ ಚಕ್ರಗಳು ಅದಕ್ಕೆ ಸಪೋರ್ಟ್ ಮಾಡಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ, ಸಪೋರ್ಟ್ ಮಾಡಲ್ಲ. ಯಾಕೆಂತಂದ್ರೆ ನೀವೊಂದು ಪರಿಶುದ್ಧ ನೀರು ಈ ಕಡೆ ಇರುತ್ತೆ, ಗಲೀಜ್ ನೀರು ಇರುತ್ತೆ, ಗಲೀಜ್ ನೀರ್ ಜೊತೆ ಸೇರಲ್ಲ. ಶುದ್ಧ ನೀರನ್ನ ಹಾಕಿದ್ರು ಆಗಲ್ಲ, ಅದು ಸೇರಲ್ಲ ಅದು. ಮತ್ತೆ ನಿಮ್ಗೆ ಹೊಂದಾಣಿಕೆ ಹೆಂಗಾಗುತ್ತೆ? ಅಡಿಗೆ ಹೊಂದಾಣಿಕೆ ಆಗ್ಬೇಕಂದ್ರೆ ಪ್ಯೂರ್ ವಾಟರ್ ಹಾಕಿ.
ಪ್ಯೂರ್ ವಾಟರ್ಗೆ ಪ್ಯೂರ್ ವಾಟರ್ ಹಾಕಿ ಅದು ಒಂದೇ ಥರ ಕಾಣಿಸುತ್ತೆ. ಪ್ಯೂರ್ ವಾಟರ್ಗೆ ಗಲೀಜು ವಾಟರ್ ಹಾಕಿ ಅಲ್ಲಿ ಡಿಪ್ರೆಷನ್ ಕಾಣಿಸುತ್ತೆ, ತುಂಬಾ ಕಾಣಿಸುತ್ತೆ. ಹಂಗೇನೆ ಪರಿಶುದ್ಧ ಮನಸ್ಸಿಂದ ಮಾಡಿ ನಿಮಗೆ ಕುಂಡಲಿನೂ ಆ್ಯಕ್ಟಿವ್ ಆಗುತ್ತೆ ನಿಮಗೆ. ಆಮೇಲೆ ಮೂರನೇ ಕಣ್ಣು ಓಪನ್ ಅಂತ ಹೇಳ್ತಾರೆ. ಮೂರನೇ ಕಣ್ಣು ಓಪನ್ ಅಂದರೆ ಹಿಂಗೆ ಕಣ್ಣು ಓಪನ್ ಆಗ್ಬಿಟ್ಟು ಎಲ್ಲ ಕಾಣಿಸ್ಬೇಕು ಅಂತಲ್ಲ, ಜ್ಞಾನ ಯಾವಾಗ ನಿಮಗೆಲ್ಲ ಉದಯ ಆಗುತ್ತೆ ಅದೇ ಮೂರನೇ ಕಣ್ಣು ಓಪನ್. ನಿಮ್ಗೆ ನೋಡಿ ಒಂದು ಸೆನ್ಸ್ ಹೋಗ್ತಾ ಇದ್ದೀರಾ, ಸೆನ್ಸ್ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಇಮ್ಮಿಡಿಯೇಟ್ ಕಣ್ಣು ಮುಂದೆ ಬಂತು ಅಂತ ಇಟ್ಕೊಳ್ಳಿ, ಮೂರನೇ ಕಣ್ಣೇ ಅದು. ಒಬ್ಬ ದಡ್ಡನಿಗೆ ಅದು ಗೊತ್ತಾಗಲ್ಲ. ಒಬ್ಬ ದಡ್ಡ ಏನು ಮಾಡ್ತಾನೆ, ಈ ಒಳ್ಳೇದು ಕೆಟ್ಟದ್ದು ಯಾವ್ದು ಅಂತ, ಇದು ಮಾಡ್ಬೇಕಾ ಆ ಕಡೆ ಹೋಗ್ತಾನೆ, ಇದು ಮಾಡ್ಬೇಕಾ ಆ ಕಡೆ ಹೋಗ್ತಾನೆ, ಅವ್ನಿಗೆ ಯಾವುದು ವರ್ಕ್ ಆಗಲ್ಲ, ಸೆನ್ಸ್ ವರ್ಕ್ ಆಗಲ್ಲ. ಮೂರನೇ ಕಣ್ಣು ಅಂದರೆ ಇದೇ. ನಮ್ಮಲ್ಲಿ ನನಗೆ ಗೊತ್ತಿರೋ ಪ್ರಕಾರ ತುಂಬ ಜನ ತಪ್ಪು ತಿಳ್ಕೊಂಡಿರೋದು, ಎಲ್ಲ ಆಕ್ಟಿವ್ ಆಯಿತು, ಮೂರನೇ ಕಣ್ಣು ಓಪನ್ ಆಗಿದೆ ಅಂತೆ. ಮೂರನೇ ಕಣ್ಣು ಓಪನ್ ಆಯ್ತು ಅಂದ್ರೆ ಇನ್ನೊಂದು ಕಣ್ಣು ಬರಲ್ಲ, ಜ್ಞಾನ ಬರುತ್ತೆ ನಿಮಗೆ, ಒಳ್ಳೇದು ಕೆಟ್ಟದ್ರ ಅರಿವಾಗುತ್ತೆ. ಇದೇ ಕಣ್ಣು, ಒಳಗಿನ ಕಣ್ಣು ಅದು ಓಪನ್ ಆಗೋದು. ಎರಡು ಕಣ್ಣು ಹೊರಗಿನ, ಎರಡು ಕಣ್ಣು ನಿಮಗೆ ಈ ಪ್ರಪಂಚ ನೋಡೋ ಕಣ್ಣು ಬಂದರೆ, ಮೂರನೇ ಕಣ್ಣು ಒಳಗಿಂದ ಎಲ್ಲ ನೋಡೋ ಕಣ್ಣು ಓಪನ್ ಆಗುತ್ತೆ. ಒಳಗಿಂದ ಓಪನ್ ಆಗೋದು ಹೆಂಗೆ? ಇದೆ ನಿಮಗೆ ಸತ್ಯ ಸಂಗತಿಗಳು ಯಾವುದು, ಕೆಟ್ಟದ್ದು ಯಾವುದು, ಇದನ್ನ ನಿಮಗೆ ಕಣ್ಣು ಮುಂದೆ ಅಚ್ಚು ಹೊಡೆದಂಗೆ ತೋರಿಸ್ತದೆ. ಬೇಡಪ್ಪ ಇದು ಕೆಟ್ಟ ದಾರಿ ಅಂತ ನಿಮ್ಮ ಕಣ್ಣು ಮುಂದೆನೇ ಅನುಭವ ಆಗುತ್ತೆ. ಅದು ಕೆಟ್ಟದ್ದು ಒಂದು ಸ್ವಲ್ಪ ಹೊತ್ತಲ್ಲೇ ಆಗ್ಬಿಡುತ್ತೆ ನಿಮಗೆ, ಓ ಇದಕ್ಕೆ ನನ್ನ ಇನ್ನು ತಡೆದಿರೋದು ಅಂತ. ನಾನು ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ, ಯಾವುದೇ ಮಾಡಬೇಕಾದ್ರೆ ನನಗೆ ಮೊದಲು ಸೆನ್ಸ್ ಹೊಡಿತಾ ಇತ್ತು, ಓ ಇದು ಬೇಕಾ ಬೇಡ ಅಂತ. ಇವಾಗ ಸೆನ್ಸ್ ಹೊಡೆಯೋದಲ್ಲ, ಆ ದಾರಿಗೆ ಹೋಗೋಕೆ ಬಿಡಲ್ಲ, ಆ ದಾರಿಗೆ ಹೋಗೋಕೆ ಬಿಡಲ್ಲ, ಆ ಸ್ಟೆಪ್ ಇಡಕ್ಕೆ ಬಿಡಲ್ಲ. ನನ್ನ ಸ್ಟೆಪ್ಪೆಲ್ಲ ಇವತ್ತು ನನಗೆ ಅನುಭವ ಆಗಿರೋದು ಇಷ್ಟೇ. ಪ್ರತಿಯೊಬ್ಬ ಮನುಷ್ಯರಿಗೂ ಹೇಳ್ತಾ ಇದ್ದೀನಿ ನೋಡಿ, ಒಂದು ತಾಯಿ ಗರ್ಭದಿಂದ ಒಂದು ಮಗು ಭೂಮಿಗೆ ಬಿದ್ದಿದ ತಕ್ಷಣ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ಆತ್ನಿಗೆ ಏನು ಸ್ಟಾರ್ಟ್ ಆಗುತ್ತೆ ಅಂದರೆ ಎಂಡಿಂಗ್ ಟೈಮ್ದು. ಇವಾಗ ನಾವೊಂದು ಮೊಬೈಲ್ನಲ್ಲೋ ಇಲ್ಲ ಟೈಮ್ನಲ್ಲೋ ಟೈಮ್ ಇದು ಮಾಡ್ತೀವಿ, ಟೈಮ್ ಅಂತ ಹಿಂಗೆ ಸ್ಟಾಪ್ ವಾಚ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಿಂಗೆ ಓಡ್ತಾ ಇರುತ್ತೆ. ಸೊ ಅದು ಅದರ ಅರ್ಥ ಏನಂದರೆ ಎಂಡಿಂಗ್ ಟೈಮ್ಗೆ ಅದು ಓಡ್ತಾ ಇರುತ್ತೆ. ನಾವು ಎಷ್ಟು ಬೇಕು ಅಂತ ನೋಡ್ಕೊಂಡು ಅಷ್ಟಿಗೆ ಆಫ್ ಮಾಡ್ತೀವಿ, ಅಂದರೆ ಎಂಡ್ ಆಗಬೇಕಲ್ವಾ. ಹಂಗೇನೆ ಒಂದು ಮನುಷ್ಯ ಹುಟ್ಟಿದ ಮೇಲೆ ಅವ್ನ ಟೈಮ್ ಅವಾಗಿನೇ ಸ್ಟಾರ್ಟ್ ಆಗುತ್ತೆ. ವ್ಯರ್ಥ ಮಾಡಬೇಡಿ, ದಯವಿಟ್ಟು ಸಮಯನೇ ವ್ಯರ್ಥ ಮಾಡಬೇಡಿ. ಆಮೇಲೆ ಎಲ್ಲರೂ ಸನ್ಯಾಸಿಗಳಾಗಿ ಅಂತ ಹೇಳ್ತಾ ಇಲ್ಲ, ಈ ಎಲ್ಲ ವಿದ್ಯೆಗಳಲ್ಲಿ ಹೇಳ್ತಿರೋದೇನು, ಮದುವೆ ಆಗೋರು ಮದುವೆ ಆಗ್ಬೋದು, ಹಾಗೆ ಮಾಡ್ಬೋದು ಅಂತ. ಆದರೆ ಇದರಲ್ಲಿ ಇನ್ನೊಂದು ಸೀಕ್ರೆಟ್ ಇದೆ. ಎಲ್ಲ ಜನ್ಮಗಳನ್ನ ಆತ್ಮಗಳು ದಾಟಿ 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 ಬಂದು ಫೈನಲ್ ಬಂದು ರೀಚ್ ಆಗಿರುತ್ತೆ ಕೆಲವು ಆತ್ಮಗಳು. ಆ ಆತ್ಮಕ್ಕೆ ಸ್ಥಾನ ಪಲ್ಲಟ ಆಗೋ ಸಿಂಪ್ಟಮ್ಸ್ ಸಿಗ್ತಾ ಇರುತ್ತೆ. ಏನು ಅಂದರೆ, ನಂದು ಮುಗ್ದಿದೆ, ನನಗಿನ್ನು ಯಾವುದು ಬೇಡ ಇಲ್ಲಿ, ನೀವು ಹೋಗ್ತೀರಾ ಅದು ಮಾಡ್ಬೇಕು ಇದು ಬೇಕಂತ, ಅದಕ್ಕೆ ಸಪೋರ್ಟ್ ಮಾಡಲ್ಲ, ಅದು ಬೇಡ ಅನ್ಸುತ್ತೆ. ಇದಕ್ಕೆ ಹೋಗ್ತೀರಾ ಬೇಡ ಅನ್ಸುತ್ತೆ, ಅದು ಬೇಡ ಅನ್ಸುತ್ತೆ. ಇವಾಗ ಮದುವೆ ಮಾಡೋಕ್ಕೆ ಅಂತ ಹೋಗ್ತೀರಾ, ಮದುವೆ ಕೂಡ ನಿಮ್ಮನ್ನ ಎಲ್ಲಾದ್ರೆ ಮಾಡ್ಕೋ ಅಂತ ಹೇಳಿ ಮಾಡಿದ್ರು ಕೂಡ ನಿಮ್ಮ ಮದುವೆ ನಿಲ್ಲಲ್ಲ. ಅದು 1 ವರ್ಷನೋ 2 ವರ್ಷನೋ 3 ವರ್ಷನೋ ಕಟ್ಟಾಗುತ್ತೆ. ಕಾರಣ ಯಾಕೆ ಅಂತಂದ್ರೆ ಟೈಮ್ ಹತ್ರ ಬಂದಿರುತ್ತೆ. ಅಂದ್ರೆ ಸಾಯೋ ಟೈಮ್ ಅಲ್ಲ, ನಿಮ್ಮ ಇಷ್ಟು ಜನ್ಮಗಳನ್ನ ದಾಟ್ಕೊಂಡ್ ಬಂದಿರ್ತೀರಲ್ಲ, ಎಲ್ಲ ಜನ್ಮಗಳು ಎಲ್ಲ ಎಷ್ಟೋ ಸಾವಿರ ಯೋನಿಗಳಿಂದ ಹುಟ್ಟಿ ಮನುಷ್ಯ ಜನ್ಮಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ನಂಗೆ ಅದನ್ನ ದಾಟಿ ಬಂದಾಗ ಕೆಲವು ಆತ್ಮಗಳಿಗೆ ಸಿಂಪ್ಟಮ್ಸು ಶುರು ಮಾಡ್ಬಿಟ್ಟಿರುತ್ತೆ. ಏನು ಅಂದ್ರೆ ತನ್ನ ಮೂಲ ಜಾಗಕ್ಕೆ ಹೋಗೋದಕ್ಕೆ ಅದು ಆತೊರಿತಾ ಇರುತ್ತೆ. ನನ್ನ ಟೈಮ್ ನನ್ನಲ್ಲಿ ಅಂದ್ರೆ ಮತ್ತೆ ಜನ್ಮ ಎತ್ತದಕ್ಕೆ ಅದು ಗೊತ್ತಿರುತ್ತೆ, ಇನ್ನು ನಾನು ಜನ್ಮ ಎತ್ತಲ್ಲ, ನಂಗೆ ಸಾಕಾಗಿದೆ ಅಂತ. ಆ ಜನ್ಮ ಎತ್ತಬಾರ್ದು ಅಂದಾಗ ಪಾಪಕರ್ಮಗಳಿಗೆ ಅದು ಆಸ್ಪದ ಕೊಡಲ್ಲ. ನೀವು ಅಲ್ಲಿ.